ಇವತ್ತೇನು ಕೋವಿಡ್ ಸಿದ್ಧತೆ ಸಂಬಂಧಪಟ್ಟಂಗೆ ಏನು ಪರಿಶೀಲನೆ ಮಾಡಿದ್ರು, ಯಾವ ರೀತಿ ಸಿದ್ಧತೆ ಮಾಡ್ತಾರೆ?
ಧಾರವಾಡ ಜಿಲ್ಲೆಯಲ್ಲಿ ಯಾವ ರೀತಿ ಆತಂಕ ಪಡ್ತಕ್ಕಂಥದ್ದೇನು ಅವಶ್ಯಕತೆ ಇಲ್ಲ. ಆದರೂ ಮುಂಜಾಗ್ರತಾ ಕ್ರಮ ತಗೋಬೇಕಂತ ಹೇಳಿ ನಾವು ಡಿ ಸಿ ಅವರು ಇಲ್ಲಿ ಇವತ್ತು ಕಿಮ್ಸಿಗೆ ಬಂದಿರತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿ ಏನಿದೆ ಅವ್ರ ಜೊತೆನೂ ನೆಕ್ಸ್ಟ್ ಇದಾದ ತಕ್ಷಣ ಅವ್ರ ಜೊತೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಎಷ್ಟು ಬೆಡ್ ಅವೈಲೇಬಲ್ ಇದ್ದಾವೆ, ವೆಂಟಿಲೇಟರ್ಸ್ ಯಾವ ರೀತಿ ಇದೆ, ಮೆಡಿಸಿನ್ಸ್ ಏನು ಸೌಲಭ್ಯಗಳಿದ್ದಾವೆ, ನಮಗೆ ಎಷ್ಟು I C U ಬೆಡ್ಸ್ಗಳಿದ್ದಾವೆ ಅಂಥೇಳಿ ಅದ್ರ ಬಗ್ಗೆ ಈಗ ಮಾತನಾಡ್ತಕ್ಕಂಥದ್ದು.
ಎಲ್ಲರಿಗೂ ಹೇಳ್ರಿ ಸರ್.
ಈಗ ಮುಂದೆ ವಾರ್ಡ್ನಲ್ಲಿ ಹೋಗಿ ಚೆಕ್ ಮಾಡಿ ಮಾತನಾಡ್ತಾ ಇದ್ದೀವಿ. ಬಹುತೇಕ ನಮಗೆ ಈ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ತೊಂದರೆ ಇಲ್ಲ. ವಿಶೇಷವಾಗಿ ಧಾರವಾಡ ಜಿಲ್ಲೆಯಲ್ಲಿ ಇನ್ನಾದರೂ ಒಂದು ಕೇಸು ನಮಗೆ ಯಾವುದು ಪಾಸಿಟಿವ್ ಆಗಿ ಕಂಡು ಬಂದಿಲ್ಲ. ಹಂಗಾಗಿ ಆತಂಕಕ್ಕೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ತಮ್ಮ ಮುಖಾಂತರ ಎಲ್ಲ ಧಾರವಾಡ ಜಿಲ್ಲೆಯ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿಯಾದಂಥ ಒಂದು ಸಿದ್ಧತೆ ಅಂದ್ರೆ ಕೆಲವೊಂದು
ಅಲ್ಲ, ಏನೇನು ಗೈಡ್ಲೈನ್ಸ್ ಇದೆ, ಸರ್ಕಾರದ ಗೈಡ್ಲೈನ್ಸ್ಗಳು ಏನಿದ್ದಾವೆ, ಇಲಾಖೆವಾರಿಗೆ ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅದನ್ನು ಪಾಲನೆ ಮಾಡಲಿಕ್ಕೆ ಜಿಲ್ಲಾಡಳಿತ ನಾವು ಹೇಳಿದ್ದೇವೆ. ಅದೇ ರೀತಿಯಾಗಿ ಗೈಡ್ಲೈನ್ಸ್ನ ಫಾಲೋ ಮಾಡಬೇಕು. ಪ್ರತಿಯೊಬ್ಬರು ಸಾರ್ವಜನಿಕರು ಸ್ವಲ್ಪ ಗೈಡ್ಲೈನ್ಸ್ ಏನಿದೆ ಸರ್ಕಾರದನ್ನ ಗಮನಕ್ಕೆ ತಗೊಂಡು ಗೈಡ್ಲೈನ್ಸ್ನ ಫಾಲೋ ಮಾಡಬೇಕಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಈಗ ಹುಬ್ಳಿ ಒಳಗೆ ಏರ್ಪೋರ್ಟ್ ಇದೆ, ಬೇರೆ ಬೇರೆ ಕಡೆ ಅಂದ್ರೆ ಮುಂಬೈ, ಡೆಲ್ಲಿ ಅಲ್ಲಿಂದ ಬರುವ ಚೆಕ್ ಮಾ
ಅಲ್ಲ, ಏರ್ಪೋರ್ಟ್ನಲ್ಲಿ ಏರ್ಪೋರ್ಟ್ ಅಥಾರಿಟಿಯವರು ಏನು ಕಂಡೀಷನ್ಸ್ಗಳು ಹಾಕ್ತಾರೆ ಅದು ಅಲ್ಲಿ ಮಾಡೇ ಮಾಡ್ತಾರೆ. ಏರ್ಪೋರ್ಟ್ನಲ್ಲಿ ಯಾರು ಬಂದರೆ ಹೆಂಗೆ ಮಾಡಬೇಕೇನಿಲ್ಲ ಅಂತೇಳಿ. ಬಟ್ ಒಳಗಡೆ ನಮ್ಮ ಜಿಲ್ಲೆಯಲ್ಲಿ ನಾವು ಏನು ರೀತಿ ಮುಂಜಾಗ್ರತೆ ವಹಿಸಬೇಕು, ಎಲ್ಲಿ ಚೆಕಿಂಗ್ ಪಾಯಿಂಟ್ಸ್ಗಳು ಮಾಡಬೇಕು, ಎಲ್ಲಿ ರ್ಯಾಂಡಮ್ ಚೆಕ್ ಮಾಡಬೇಕು, ಜಿಲ್ಲಾಡಳಿತ ಆಮೇಲೆ ಇಲಾಖೆಯವರು ಮಾಡ್ತಾ ಇದ್ದೀವಿ.
ಇದ್ರ ಜೊತೆಗೆ ಜಿಲ್ಲೆದು ಮಳೆ ಇದೆಲ್ಲ ಇದಾಗಿದೆ, ಯಾವ ರೀತಿ ಸಿದ್ಧತೆಗಳು, ಬಿತ್ತನೆ ಬೀಜ
ಮಳೆ ನಮಗೆ ಸುಮಾರು ನೂರ ನೂರು ನೂರ ತೊಂಬತ್ತು ಪರ್ಸೆಂಟ್ ಮೇಡಮ್, ಒನ್ ನೈಂಟಿ ಪರ್ಸೆಂಟ್ ನಮಗೆ ರೇನ್ಫಾಲ್ ಜಾಸ್ತಿ ಆಗಿದೆ ಈ ಬಾರಿ. ಸೊ ಹಂಗಾಗಿ ಕೆಲವಾರು ತಾಲೂಕಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ನಾವು ಕೆಳಗಡೆ ಇದ್ದೀವಿ, ಕೆಲವಾರು ತಾಲೂಕಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮೇಲಿದ್ದೀವಿ. ಸೊ ಇವತ್ತು ನಾವು ಡಿ ಸಿ ಅವರು, ಶಾಸಕರುಗಳು ಬೇರೆ ಬೇರೆ ತಾಲೂಕುಗಳಲ್ಲಿ ವಿಸಿಟ್ ಕೂಡ ಮಾಡ್ತಾ ಇದ್ದೀವಿ. ಸೊ ಮುಂಜಾಗ್ರತಾ ಕ್ರಮ ವಿಶೇಷವಾಗಿ ಬೆನ್ನಿಹಳ್ಳ ಹಾಗೂ ತುಪ್ಪಿರಳ್ಳ ಏನಿದೆ, ಪ್ರತಿ ಸಂದರ್ಭದಲ್ಲಿ ಮಳೆ ಜಾಸ್ತಿ ಆದಾಗ ನಮಗೆಲ್ಲರಿಗಿಂತ ಹೆಚ್ಚಾಗಿ ಜನರು ನುಕ್ಸಾನ ಆಗಬಾರ್ದು, ಜನರು ಸಾವಿಗೀಡಾಗಬಾರ್ದು ಅನ್ನೋದು ಮೊದಲನೇ ಉದ್ದೇಶ ನಮ್ಮದಾಗಿರಲಿ, ಸರ್ಕಾರದ ಉದ್ದೇಶ ಆಗಿರಲಿ. ಇದಿರೋದ್ರಿಂದ ಅಲ್ಲಿ ಹೋಗಿ ಮುಂಜಾಗ್ರತೆ ವಹಿಸ್ಬಿಟ್ಟು ಅಲ್ಲಿ ಏನು ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಕನ್ಸ್ಟಿಟ್ಯೂಟ್ ಮಾಡಿದ್ದೀವಿ, ಅದು ಐದು ಭಾಗದಲ್ಲಿ ಕನ್ಸ್ಟಿಟ್ಯೂಟ್ ಮಾಡಬೇಕು. ಎಮರ್ಜೆನ್ಸಿ ಏನಾರ ಬಂದರೆ ಅದನ್ನು ಯಾವ ರೀತಿಯಲ್ಲಿ ಒಂದು ಡೆಮೋ ಕೂಡ ಮಾಡಿದ್ರು. ಯಾವ್ದನ್ನ ಎಮರ್ಜೆನ್ಸಿ ಬಂದರೆ ಯಾವ ರೀತಿ ಅಲ್ಲಿ ನಾವು ಪ್ರಾಣಾಪಾಯನ ಯಾರಿಗಾನ ಆಗಿದ್ರೆ ಯಾವ ರೀತಿ ಅವ್ರನ್ನ ಬಚಾವ್ ಮಾಡಲಿಕ್ಕೆ ಅದೊಂದು ಡೆಮೋ ಕೂಡ ಮಾಡಿದ್ದೀವಿ. ಸ್ವಲ್ಪ ಮುಂಜಾಗ್ರತೆನ ತಗೊಳ್ತಾ ಇದ್ದೀವಿ. ಆದರೂ ಕೂಡ ಯಾವ ರೀತಿಯಾದಂಥ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಬಿತ್ತನೆ ಬೀಜ ಗೊಬ್ಬರ.
ಅದರ ಬಗ್ಗೆ ಏನೂ ತೊಂದರೆ ಇಲ್ಲ. ಬಿತ್ತನೆ ಬೀಜ, ಗೊಬ್ಬರ, ಡಿ ಪಿ ಬದಲು ಎಲ್ಲ ಡಿ ಎ ಪಿ ಬದಲು ಸರ್ ಡಿ ಎ ಪಿ ಬದಲು ಇವಾಗ ಕಾಂಪ್ಲೆಕ್ಸ್ ಅಂತೇಳಿ ಹೊಸ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಕರೆಕ್ಟ್ ಅಲ್ವಾ? ಸೊ ಹಂಗಾಗಿ ಸಾರ್ವಜನಿಕರಲ್ಲಿ, ರೈತರ ಮುಖಂಡರಲ್ಲಿ ಸರ್ಕಾರಗಳು ತೊಗೊಂಡಿರ್ತಕ್ಕಂಥ ನಿರ್ಣಯಗಳನ್ನು ನಮ್ಮ ರೈತರ ಹಿತದೃಷ್ಟಿಯಿಂದ ತೊಗೊಂಡಿರ್ತಕ್ಕಂಥದ್ದು ಏನು ಪೊಟ್ಯಾಷಿಯಮ್ಮು, ಫಾಸ್ಫರಸ್ಸು ಇಂಥ ಬೇರೆ ಎಲಿಮೆಂಟ್ಸ್ಗಳು ಏನು ನಮ್ಮ ಸಾಯಿಲ್ನಲ್ಲಿ ಇರಬೇಕು, ನಮ್ಮ ಭೂಮಿಯಲ್ಲಿ ಇರಬೇಕು, ಅವು ರೇಷಿಯೋಕ್ಕಿಂತ ಹೆಚ್ಚು ಜಾಸ್ತಿ ಆಗಿದೆ because of ನಾವು ಈ ಡಿ ಎ ಪಿ ಯೂಸ್ ಮಾಡೋದ್ರಿಂದ, ಡಿ ಪಿ ಯೂಸ್ ಮಾಡೋದ್ರಿಂದ. ಹಂಗಾಗಿ ಇವತ್ತು ಸರ್ಕಾರಗಳು ತೊಗೊಂಡಿರ್ತಕ್ಕಂಥ ಕ್ರಮಗಳನ್ನು, ಸರ್ಕಾರಗಳು ತೊಗೊಂಡಿರ್ತಕ್ಕಂಥ ಹೊಸ ಹೊಸ ಪಾಲಿಸಿಗಳಿಗೆ ಅಥವಾ ಚೇಂಜಸ್ಗಳಿಗೆ ಸ್ವಲ್ಪ ರೈತ ಮುಖಂಡರು ಇದಕ್ಕೆ ಸಹಕಾರ ನೀಡಬೇಕು, ಒಪ್ಪಬೇಕಂತ ತಮ್ಮ ಮುಖಾಂತರ ಕೇಳಲಿಕ್ಕೆ.
ಸರ್.
ಸರಿ ಸರ್.
ಎಲ್ಲಿ?
ಓಕೆ ಆಗಿಲ್ಲ.